ಬಾನ್ ಹವಾಮಾನ ಬದಲಾವಣೆ ಸಮ್ಮೇಳನ ಸುದ್ದಿಯಲ್ಲಿರಲು ಕಾರಣ: ಇತ್ತೀಚೆಗೆ ವಾರ್ಷಿಕ ಬಾನ್ ಹವಾಮಾನ ಬದಲಾವಣೆ ಸಮ್ಮೇಳನವು ಜರ್ಮನಿಯಲ್ಲಿ ಪ್ರಾರಂಭವಾಯಿತು. ಈ ಸಮ್ಮೇಳನವು ಹವಾಮಾನ ಬದಲಾವಣೆಯನ್ನು ಎದುರಿಸದ ಪ್ರಮುಖ ವಿಷಯಗಳನ್ನು ಚರ್ಚಿಸುತ್ತದೆ. ಬಾನ್ ಹವಾಮಾನ ಬದಲಾವಣೆ ಸಮ್ಮೇಳನ. ಇದು UN Framework Convention on Climate Change UNFCCC ಅಡಿಯಲ್ಲಿ ನಡೆಯುವ ಪ್ರಮುಖ ವಾರ್ಷಿಕ ಸಭೆಯಾಗಿದ್ದು, ಇದನ್ನು ಅನ್ಎಫ್ಸಿಸಿಸಿ ಅಂಗಸಂಸ್ಥೆಗಳ ಅಧಿವೇಶನಗಳು ಎಂದು ಕರೆಯಲಾಗುತ್ತದೆ. ಕಾಪ್ ಜೊತೆಗೆ ಇದು ಪ್ರಮುಖ ಅನ್ಎಫ್ಸಿಸಿಸಿ ಹವಾಮಾನ ಶೃಂಗಸಭೆಗಳಲ್ಲಿ ಒಂದಾಗಿದೆ. ಇದು ಹವಾಮಾನ ಒಪ್ಪಂದಗಳ ಅನುಷ್ಠಾನ ಮತ್ತು ಪರಿಶೀಲನೆಯನ್ನು ಬೆಂಬಲಿಸಲು ಅಂಗಸಂಸ್ಥೆ ಸಂಸ್ಥೆಗಳ ಸದಸ್ಯರು, ಸ್ಥಳೀಯ ಪ್ರತಿನಿಧಿಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು, ವಿಜ್ಞಾನಿಗಳು ಮತ್ತು ನಾಗರಿಕ ಸಮಾಜವನ್ನು ಒಟ್ಟುಗೂಡಿಸುತ್ತದೆ. ಅನ್ಎಫ್ಸಿಸಿಸಿ ನಿರ್ಧಾರಗಳನ್ನು ಹೇಗೆ ಕಾರ್ಯಗತಗೊಳಿಸಲಾಗುತ್ತದೆ ಎಂಬುದನ್ನು ಸಭೆ ಪರಿಶೀಲಿಸುತ್ತದೆ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಬೆಂಬಲವನ್ನು ಸುಗಮಗೊಳಿಸುತ್ತದೆ. ಉದ್ದೇಶಗಳು: ಇದು ಹವಾಮಾನ ಮಾತುಕತೆಗಳ ತಾಂತ್ರಿಕ ಮತ್ತು ವೈಜ್ಞಾನಿಕ ಅಂಶಗಳ ಮೇಲೆ ಕೇಂದ್ರೀಕರಿಸುತ್ತದೆ ಮತ್ತು ವರ್ಷದ ಕೊನೆಯಲ್ಲಿ ನಡೆಯುವ ಕಾಪ್ಗಾಗಿ ಕಾರ್ಯಸೂಚಿಯನ್ನು ಹೊಂದಿಸಲು ಸಹಾಯ ಮಾಡುತ್ತದೆ. ಈ ವರ್ಷದ ಕಾರ್ಯಸೂಚಿ. ಬಾನ್ ಸಮ್ಮೇಳನದಲ್ಲಿ ಪ್ರಮುಖ ವಿಷಯವೆಂದರೆ ಜಾಗತಿಕ ಹೊಂದಾಣಿಕೆಯ ಗುರಿ. ಇದು 1.5 ತಗ್ಗಿಸುವಿಕೆಯ ಗುರಿಯಂತೆಯೇ ಹವಾಮಾನ ಹೊಂದಾಣಿಕೆಗೆ ಏಕೀಕೃತ ಜಾಗತಿಕ ಗುರಿಯನ್ನು ನಿಗದಿಪಡಿಸುವ ಗುರಿಯನ್ನು ಹೊಂದಿದೆ.